ಮೀನರಾಶಿ. ಮೀನರಾಶಿಯವರಿಗೆ ಗುರುವಿನ ಎರಡು ಸಾವಿರದ ಇಪ್ಪತ್ತೈದರ ಗುರು ಸಂಚಾರದ ಫಲಾಫಲಗಳು ನೋಡೋಕೆ ಹೋದಾಗ ಈಗಾಗಲೇ ಸಾಡೆ ಸಾತಿಯ ಗರ್ಭಭಾಗ, ಶನಿ ಬೇರೆ ಗರ್ಭದಲ್ಲಿದ್ದಾನೆ, ಗರ್ಭಭಾಗ. ಈ ಒಂದು ಮೀನರಾಶಿಯವರಿಗೆ ನಾಲ್ಕರಲ್ಲಿ ಸಂಚಾರ, ನಾಲ್ಕು ಮತ್ತು ಐದರಲ್ಲಿ ಸಂಚಾರ ಮಾಡುತ್ತೆ. ಸುಖ ಸ್ಥಾನದಲ್ಲಿ ಸಂಚಾರ, ನಾಲ್ಕು ಮತ್ತು ಐದರಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಗುರುಬಲ ಇರೋದಿಲ್ಲ, ಗುರುಬಲ ಇರುತ್ತೆ, ಗುರುಬಲ ಇರಲ್ಲ, ಗುರುಬಲ ಇರುತ್ತೆ. ಆದರೆ ಗುರುವಿನ ಮನೆಯಲ್ಲೇ ಶನಿ ಕೂತಿದ್ದಾನೆ. ಇದನ್ನೆಲ್ಲ ಗಮನಿಸಿ ನೋಡೋಕೆ ಹೋದಾಗ ಈ ಒಂದು ಗುರುವಿಗೆ ಇದು ಸ್ವಂತ ಮನೆ ಕೂಡ ಆಗಿರುತ್ತೆ. ಇನ್ನು ಪೂರ್ವಾಭಾದ್ರ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರದವರಿಗೆ ಈ ಒಂದು ಮೀನರಾಶಿಗೆ ಒಳಪಡ್ತಾರೆ. ಮೀನರಾಶಿಯವರಿಗೆ ಎಲ್ಲರಿಗೂ ಭಯ, ಸಾಡೆ ಸಾತಿ, ಗರ್ಭಭಾಗ, ಮಧ್ಯಭಾಗ ನಡೀತಾ ಇದೆ. ಇದನ್ನೆಲ್ಲ ಗಮನಿಸಿ ನೋಡೋಕೆ ಹೋದಾಗ ಶನಿ ಕಾಟ, ನಮ್ಗಿಷ್ಟೇನ ಜೀವನ, ಇನ್ನು ಗುರುಬಲ ಇರಲ್ವಾ? ಗುರುಬಲ ಇರುತ್ತೆ, ಗುರುಬಲ ಇರಲ್ಲ. ಆದರೆ ಇದು ಗುರುವಿನ ಮನೆಯೇ ಆಗಿದೆ, ನಿಮಗೆ ಭಯ ಪಡೋ ಅವಶ್ಯಕತೆಯೇ ಇಲ್ಲ. ಇನ್ನೂ ಅದೃಷ್ಟಗಳು ಕೂಡಿ ಬರುತ್ತೆ. ಎಷ್ಟೋ ಜನ ಸಾಡೆ ಸಾತಿಯಲ್ಲಿ ನಮಗೆ ಸಿ ಎಮ್ ಆಗಿರೋರು, ಪಿ ಎಮ್ ಆಗಿರೋರು, ಅಧಿಕಾರ ಪ್ರಾಪ್ತಿ ಆಗಿರೋರು, ಚಾರ್ಟೆಡ್ ಅಕೌಂಟೆಂಟು, ವಿವಾಹ ಎಲ್ಲ ಇರುತ್ತೆ. ಆದರೆ ಈ ಗುರುವಿನ ಒಂದು ಫಲಾಫಲ ನೋಡೋಕೆ ಹೋದಾಗ ನಾಲ್ಕು ಐದರಲ್ಲಿ ಸಂಚಾರ ಮಾಡುತ್ತೆ. ಒಂದು ಮತ್ತು ಹತ್ತರ ಅಧಿಪತಿ ಆಗಿರ್ತಕ್ಕಂಥ ಗುರು, ಒಂದು ಮತ್ತು ಹತ್ತರ ಅಧಿಪತಿಯಾಗಿರ್ತಕ್ಕಂಥ ಗುರು, ಈ ಒಂದು ಗುರುವಿನ ನೋಡೋಕೆ ಹೋದಾಗ ನಮಗೇನಾಗುತ್ತೆ, ವ್ಯಸನಂ ವ್ಯಸನಂ ಬುದ್ಧಿ ಚಾಂಚಲ್ಯಂ, ವ್ಯಸನಂ ಬುದ್ಧಿ ಚಾಂಚಲ್ಯಂ, ಹಾಗೆಯೇ ತೇಜೋಹಾನಿಂ ಸುಖಾಂತ್ಯಂ. ಇಲ್ಲೇನಾಗುತ್ತೆ, ಸ್ವಲ್ಪ ವ್ಯಸನ ಇರುತ್ತೆ, ಬುದ್ಧಿ ಚಾಂಚಲ್ಯ ಇರುತ್ತೆ. ಇನ್ನು ಹನ್ನೆರಡನೇ ಮನೆಯನ್ನು ಗುರು ನೋಡ್ತಾ ಇರ್ತಾರೆ, ಹನ್ನೆರಡನೇ ಮನೆಯನ್ನು ಗುರು ನೋಡ್ತಾ ಇರ್ತಾರೆ. ಹಾಗೆಯೇ ನಾವು ಈ ಒಂದು ಇದನ್ನು ನೋಡೋಕ್ಕೆ ಹೋದಾಗ ನಮಗೇನಾಗುತ್ತೆ, ನಮಗೆ ವಿಶೇಷವಾಗಿ ಹತ್ತನೇ ಮನೆಯನ್ನು ಕೂಡ ಈ ಒಂದು ರಾಶಿಯವರಿಗೆ ಹತ್ತನೇ ಮನೆಯೂ ನೋಡುತ್ತೆ. ಹನ್ನೊಂದನೇ ಮನೆಯನ್ನು ಹನ್ನೆರಡನೇ ಮನೆಯನ್ನು ಗುರು ನೋಡೋದ್ರಿಂದ ಇಲ್ಲಿ ಸಾಡೆ ಸಾತಿ ಇರೋದ್ರಿಂದ ಶ್ರಮ ಪಡಬೇಕು, ಸ್ವಲ್ಪ ಶ್ರಮ, ಮನಸ್ಸನ್ನು ನೀವು ಡೈವರ್ಟ್ ಮಾಡ್ಕೋಬಾರ್ದು. ಆರ್ಥಿಕವಾಗಿ ಚೆನ್ನಾಗಿರುತ್ತೆ, ಆದಾಯ ಹೆಚ್ಚಾಗುತ್ತೆ, ವ್ಯವಹಾರಗಳಲ್ಲಿ ಒಳ್ಳೆಯದಾಗುತ್ತೆ. ಮಕ್ಕಳ ವಿಷಯದಿಂದ ಮನೆಯಲ್ಲಿ ಏನಾಗುತ್ತೆ, ನಮಗೆ ಒಂದು ಮನೆಗೆ ನಾಲ್ಕು ಸ್ತಂಭಗಳಲ್ಲಿ ಮೂರು ವೀಕ್ ಆದರೂ ಒಂದು ಸ್ಟ್ರಾಂಗ್ ಇದ್ದರೂ ಕೂಡ ನಮಗೆಲ್ಲೋ ಒಂದು ಕಡೆ ಅದೃಷ್ಟ ಕೂಡಿ ಬಂದಿರುತ್ತೆ. ಮಕ್ಕಳಿಂದ ಶುಭ ಆಗೋದು, ಮಕ್ಕಳ ವಿವಾಹ ವಿಷಯಗಳಲ್ಲಿ ಒಳ್ಳೆಯದಾಗುತ್ತೆ, ಪಾಲುದಾರಿಕೆಯಿಂದ ಒಳ್ಳೆಯದಾಗುತ್ತೆ, ರೈತರಿಗೆ ಒಳ್ಳೇದಾಗ್ತಕ್ಕಂಥದ್ದು, ಮನೆ ಕಟ್ಕೊಳ್ಳೋರಿಗೆ, ಸೈಟ್ ತೊಗೊಳ್ಳೋರಿಗೆ, ಸ್ವಲ್ಪ ಕಮರ್ಷಿಯಲ್ ಮೈಂಡ್ ಇಟ್ಕೊಂಡಿರೋರಿಗೆ, ಎಲ್ಲೋ ಒಂದು ಕಡೆ ಜಾಗ ಇದೆ, ಒಂದು ಗೋಡನ್ ಮಾಡೋಣ, ಒಂದು ಬಾಡಿಗೆ ಕಟ್ಟಕ್ಕೆ ಹೋಗೋಣ, ಬಾಡಿಗೆಗೆ ಮಾಡೋಣ ಅಂತಕ್ಕಂಥವ್ರಿಗೆ ವಿವಾಹ ವಿಷಯಗಳಲ್ಲಿ ಶುಭ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಮಕ್ಕಳಿಗೆ ಆ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಪುತ್ರ ಸಂತಾನ ಇರ್ಬೋದು, ಮಕ್ಕಳ ಒಂದು ಸಂತಾನ ಯೋಗ ಕೂಡಿ ಬಂದಿರತಕ್ಕಂಥದ್ದು, ರೈತರಿಗೆ ಒಳ್ಳೇದಾಗತ್ತೆ, ಆತ್ಮಸ್ಥೈರ್ಯ ತುಂಬ ಚೆನ್ನಾಗಿರುತ್ತೆ, ಉದ್ಯೋಗದಲ್ಲಿ ಒಳ್ಳೇದಾಗ್ತಕ್ಕಂಥ ಯೋಗ, ಒಳ್ಳೆಯ ಮಾರ್ಗದರ್ಶಕರು ಸಿಗ್ತಾರೆ. ಆದರೆ ಕೋಪತಾಪಗಳಿಂದ ಸ್ವಲ್ಪ ಮುಕ್ತರಾಗಬೇಕು. ಈ ಒಂದು ಮೀನರಾಶಿಯವರಿಗೆ ಬಹು ವಿಶೇಷವಾಗಿ ಗುರು ಗುರುವಿನ ಒಂದು ಅನುಗ್ರಹದಿಂದ ವಿದೇಶ ವಿದೇಶ ಪ್ರಯಾಣ ಯೋಗ ಇರ್ಬೋದು, ಹಾಗೆ ಶಿಕ್ಷಕರಿರ್ಬೋದು, ಬೋಧನೆ ಮಾಡ್ತಕ್ಕಂಥವ್ರು, ಹಾಗೆ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡೋರು, ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡೋರು, ಮಾಧ್ಯಮದಲ್ಲಿ ಕೆಲಸ ಮಾಡೋರು, ಪತ್ರಕರ್ತರಿರ್ಬೋದು, ಇಂಥವ್ರಿಗೆಲ್ಲ ಏನಾಗುತ್ತೆ, ಸ್ವಲ್ಪ ಅದೃಷ್ಟ ಕೈ ಕೊಡ್ತಾ ಇದೆಯಾ ಅಂದರೂ ಅದೃಷ್ಟ ಬರುತ್ತೆ. ಏನಪ್ಪ ನನ್ನ ನನ್ನ ಪರಿಸ್ಥಿತಿ ಹಿಂಗೆ ಅಂತ ಕೂತ್ಕೋಬಾರ್ದು, ಇನ್ನೂ ಹೆಚ್ಚು ಸವಾಲುಗಳನ್ನು ಎದುರಿಸಬೇಕಾಗಿರುತ್ತೆ. ಚಲನಚಿತ್ರ ನಟರಿರ್ಬೋದು, ಧಾರ್ಮಿಕ ಚಿಂತಕರಿರ್ಬೋದು, ಪ್ರವರ್ತ ಪ್ರವಚನಕಾರರಿರ್ಬೋದು, ಇವರಿಗೆಲ್ಲ ಸಾಕಷ್ಟು ಶುಭ ಆಗುತ್ತೆ. ಮಕ್ಕಳಿಂದ ಒಳ್ಳೆಯದಾಗತ್ತೆ. ಹೊಸ ಉದ್ಯೋಗಕ್ಕೆ ಪ್ರಯತ್ನ ಪಡ್ತೀರಾ, ವಿದೇಶ ಪ್ರಯಾಣ ಯೋಗ ಇರ್ತಕ್ಕಂಥದ್ದು, ಚಿನ್ನ ಬೆಳ್ಳಿ ತಗೊಳ್ತಕ್ಕಂಥದ್ದು, ಆಸ್ತಿ ಮಾಡ್ತಕ್ಕಂಥ ಯೋಗ. ಆದರೆ ಸ್ವಲ್ಪ ವ್ಯಸನಂ ವ್ಯಸನಂ ಅಂತ ಹೇಳುತ್ತೆ, ಸುಮ್ಮ ಸುಮ್ಮನೆ ವ್ಯಸನ ಮಾಡ್ಕೊಳ್ಳೋದು. ಆಮೇಲೆ ಬುದ್ಧಿ ಚಾಂಚಲ್ಯ, ಸುಮ್ಮ ಸುಮ್ಮನೆ ಮನಸ್ಸನ್ನು ಒಂದು ಗುರಿ ಇಟ್ಕೊಂಡು ಹೋಗಿದ್ದೆ ಆದರೆ ಅದು ತುಂಬಾ ಒಳ್ಳೆಯದಾಗ್ತಕ್ಕಂಥ ಯೋಗ. ನಿಮ್ಮ ತೇಜೋ ಹಾನಿ ಮಾಡೋಕ್ಕೆ ನಿಮ್ಮ ಬಂಧುಗಳಿರ್ಬೋದು, ಸ್ನೇಹಿತರಿರ್ಬೋದು, ಹಿತಶತ್ರುಗಳು ಕೂಡ ಕಾಡ್ತಾ ಇರ್ತಾರೆ. ನೀವೇನು ಗೊತ್ತಾ, ಏನೂ ಇಲ್ದಿದ್ರು ಗಾಂಭೀರ್ಯ, ಒಳ್ಳೆಯ ಬಟ್ಟೆ ಇರ್ಬೋದು, ಒಳ್ಳೆಯ ಮನಸ್ಸಿರ್ಬೋದು, ಒಳ್ಳೆಯ ಆಕರ್ಷಣೀಯವಾಗಿ ನಡ್ಕೊಳ್ತಕ್ಕಂಥದ್ದು. ಹಾಗೆಯೇ ಆ ಗುರುಗಳ ಸಂತೃಪ್ತಿಗೆ ನೀವು ಪಾತ್ರರಾಗ್ಬಿಟ್ರೆ ಇಲ್ಲಿ ಗುರುಬಲ ಕಡಿಮೆ ಇದ್ದರೂ ಕೂಡ ಶುಭ ಆಗ್ತಕ್ಕಂಥ ಯೋಗ. ವರ್ಷದ ಕಡೆಯ ಭಾಗದಲ್ಲಂತೂ ಅದೃಷ್ಟವೋ ಅದೃಷ್ಟ, ಒಳ್ಳೆಯದು ಕೂಡ ಆಗುತ್ತೆ. ಭೂಮಿಯಿಂದ ಒಳ್ಳೆಯದಾಗ್ತಕ್ಕಂಥದ್ದು. ಹೊಸದಾಗಿ ಏನಾದರೂ ಉದ್ದಿಮೆಯನ್ನು ಪ್ರಾರಂಭ ಮಾಡೋಕ್ಕೆ ಹೋಗ್ತೀರಾ, ಕ್ರೀಡಾಪಟುಗಳಿರ್ಬೋದು, ನಿವೃತ್ತ ನೌಕರರಿರ್ಬೋದು, ಮಹಿಳಾ ಪೊಲೀಸ್ ಆಫೀಸರ್ಸ್, ಮಹಿಳಾ ಧಾರ್ಮಿಕ ಚಿಂತಕರಿರ್ಬೋದು, ಮಠಮಾನ್ಯಗಳಿರ್ಬೋದು, ಇವರಿಗೆಲ್ಲ ಸಾಕಷ್ಟು ಸರ್ಕಾರದ ಸವಲತ್ತುಗಳಿರ್ಬೋದು, ಕಳ್ಕೊಂಡಿರೋ ಹಣ ಪಡ್ಕೊಳ್ಳೋ ಯೋಗ, ಧನ ಯೋಗ ಇರ್ತಕ್ಕಂಥದ್ದು. ಮಕ್ಕಳ ವಿಷಯದಲ್ಲಿ ಮಕ್ಕಳಿಗೆ ಒಂದು ವಿದೇಶ ಯೋಗ ಸಿಗ್ತಕ್ಕಂಥದ್ದು, ವಿದೇಶದಲ್ಲಿ ಉದ್ಯೋಗ ಸಿಗ್ತಕ್ಕಂಥ ಯೋಗ, ತುಂಬ ದೊಡ್ಡವರ ಸಹವಾಸಗಳು ಕೂಡ ಈ ಒಂದು ಮೀನರಾಶಿಯವರಿಗೆ ಬರುತ್ತೆ. ಮೀನರಾಶಿಯ ಮಹಿಳೆಯರಿಗಂತೂ ಅದೃಷ್ಟ ತುಂಬ ಚೆನ್ನಾಗಿ ಕೂಡಿ ಬಂದಿರತಕ್ಕಂಥ ಒಂದು ಯೋಗ ಕೂಡ ಇರುತ್ತೆ. ತಮ್ಮಲ್ಲಿರ್ತಕ್ಕಂಥ ಕಲೆ ಇರ್ಬೋದು, ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗೆ ತಕ್ಕ ಪುರಸ್ಕಾರ ಇರ್ಬೋದು. ಇನ್ನು ಉದ್ಯೋಗದಲ್ಲಿ ಏನೋ ಒಂದು ಸಣ್ಣ ಕ ಒಂದು ಕಂಟಕ ಎದುರಾದರೂ ಕೂಡ ಕಂಟಕ ಎದುರಾದರೂ ಕೂಡ ಅದು ಎಲ್ಲಿ ನೀರಂಗೆ ಕರ್ಗೋಗ್ಬಿಡುತ್ತೆ, ಮಂಜಿನ ಮಂಜಂಗೆ ಅದು ಕರ್ಗೋಗ್ಬಿಡುತ್ತೆ. ಹಾಗೆಯೇ ಈ ಒಂದು ಮೀನರಾಶಿಯವರಿಗೆ ಒಂದು ಏನು ಸ್ವಲ್ಪ ತಾಳ್ಮೆ, ಮೌನ, ಸ್ವಲ್ಪ ಏನು ಅಂದರೆ ಗುಟ್ಟನ್ನು ಕೂಡ ಮೇಂಟೈನ್ ಮಾಡಬೇಕಾಗಿರುತ್ತೆ. ಹಾಗೆಯೇ ಈ ರಾಶಿಯವರು ತಾವು ಏನೇ ಮಾಡಿದ್ರೂ ಕೂಡ ನಾಲ್ಕು ಜನಕ್ಕೆ ಹೇಳ್ಕೋಬಾರ್ದು, ಸ್ವಲ್ಪ ಸೀಕ್ರೆಟಾಗಿ ಇಟ್ಕೊಂಡಿದ್ದೆ ಆದರೆ ಅದು ತುಂಬಾ ಒಳ್ಳೆಯದಾಗ್ತಕ್ಕಂಥದ್ದು. ಸ್ವಲ್ಪ ವಾಹನ ಸಣ್ಣ ಪುಟ್ಟ ಅಪಘಾತಗಳ ವಿಷಯದಲ್ಲಿ ಹುಷಾರಾಗಿರಿ, ಪಾಲುದಾರಿಕೆಯ ವಿಷಯದಲ್ಲಿ ಹುಷಾರಾಗಿರಿ. ಹೊಸ ವ್ಯಾಪಾರ ಮಾಡಬೇಕು ಅಂದರೆ ಸಾಧಕ ಬಾಧಕಗಳನ್ನು ಯೋಚನೆ ಮಾಡ್ಕೊಳ್ಳಿ. ಸ್ವಲ್ಪ ಭಿನ್ನಾಭಿಪ್ರಾಯಗಳು ಕೂಡ ಬಂದು ಹೋಗ್ತಕ್ಕಂಥದ್ದು, ಆದರೆ ಅಂತಹ ತೊಂದರೆಗಳು ಏನೂ ಕೂಡ ಇರೋದಿಲ್ಲ. ಹೆಂಡತಿಯ ಉದ್ಯೋಗದಲ್ಲಿ ಶುಭ ಆಗ್ತಕ್ಕಂಥದ್ದು, ಹೆಂಡತಿಯಿಂದ ಶುಭ ಆಗ್ತಕ್ಕಂಥ ಯೋಗ, ಮನೆಯ ಮಗಳಿಗೆ ಉದ್ಯೋಗ ಸಿಗ್ತಕ್ಕಂಥ ಯೋಗ ಸಹ ಮೀನರಾಶಿಯವರಿಗಿರುತ್ತೆ. ಸ್ವಲ್ಪ ಅದೃಷ್ಟ ಅನ್ನೋದು ಇದೆ, ಆದರೆ ದುರಾದೃಷ್ಟ ಜೊತೆಗೆ ಸಾಡೆ ಸಾತಿ, ಇದರ ಜೊತೆಗೆ ಗುರುವಿನ ಬಲ ಸ್ವಲ್ಪ ಕಡಿಮೆ ಅಂತಂದರೂ ಕೂಡ ಗ್ರಹಬಲ ತುಂಬ ಚೆನ್ನಾಗಿದೆ. ಆರೋಗ್ಯದಲ್ಲಿ ಚೇತರಿಕೆ ಕೂಡ ಆಗುತ್ತೆ. ಆದರೆ ರಾತ್ರಿಯ ಪ್ರಯಾಣ, ರಾತ್ರಿಯ ಡ್ರೈವಿಂಗು, ರಾತ್ರಿ ಹೊತ್ತು ಜರ್ನಿ ಡ್ರೈವ್ ಮಾಡ್ಕೊಂಡು ಹೋಗೋದು ಅಷ್ಟು ಶುಭ ಕೂಡ ಅಲ್ಲ ಅಂತ ಹೇಳುತ್ತೆ. ಇನ್ನು ಜಾಮೀನಿನ ವಿಷಯದಲ್ಲಿ ಹುಷಾರಾಗಿರಿ. ಆದರೆ ಸಾಲ ಸ್ವಲ್ಪ ಏನು ಅಂದರೆ ಸ ಋಣಬಾಧೆ ಅಂದರೆ ಸ್ವಲ್ಪ ಸಾಲವನ್ನು ಕೂಡ ವರ್ಷದ ಮಧ್ಯಭಾಗದಲ್ಲಿ ಸ್ವಲ್ಪ ಸಾಲವನ್ನು ಕೂಡ ತಾವು ತೀರಿಸ್ತೀರಾ. ಬಂಧುಗಳ ಜೊತೆ ಕಲಹಗಳು ಕೂಡ ಆಗ್ಬೋದು. ಪೂರ್ವಿಕರ ಆಸ್ತಿಯ ವಿಷಯದಲ್ಲೂ ಕೂಡ ಒಳ್ಳೆಯದಾಗತ್ತೆ. ಆದರೆ ತಂದೆಯಿಂದ ಪರಿಪೂರ್ಣ ಆಶೀರ್ವಾದ ಸಿಗ್ತಕ್ಕಂಥ ವರ್ಷ ಸಹ ಗುರುವಿನಿಂದ ಆಗುತ್ತೆ. ಸ್ನೇಹಿತರ ಜೊತೆ ಕೂಡ ಒಳ್ಳೆ ಬಾಂಧವ್ಯಗಳು, ಅಪರಿಚಿತರಿಂದ ಸಹಾಯ ಸಿಗ್ತಕ್ಕಂಥ ಯೋಗ, ಪ್ರೇಮ ವ್ಯವಹಾರಗಳ ವಿಷಯದಲ್ಲಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದೆ ಆದರೆ ತುಂಬಾ ಒಳ್ಳೆಯದಾಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಇನ್ನು ಈ ವರ್ಷದಲ್ಲಿ ಗುರು ಮನೆ ಕೂಡ ಇದಾಗಿರೋದ್ರಿಂದ ಗುರುಗಳ ದರ್ಶನ, ನೀವು ಒಂದು ಗುರುವಾರ ಸಾಯಿಬಾಬಾ, ಒಂದು ಗುರುವಾರ ನೀವು ದತ್ತಾತ್ರೇಯ, ಒಂದು ಗುರುವಾರ ರಾಘವೇಂದ್ರ ಸ್ವಾಮಿ, ಈ ರೀತಿ ಐದು ಗುರುವಾರಗಳು ಐದು ಗುರುಗಳ ದರ್ಶನ, ಐದು ಗುರುಗಳ ಗದ್ದುಗೆಗಳಿಗೆ ಹೋಗಿ ವಿಧ ವಿಧವಾದ ಪುಷ್ಪಗಳನ್ನು, ಬಿಲ್ವಪತ್ರೆ ಇರ್ಬೋದು, ತುಳಸಿ ಇರ್ಬೋದು, ಐದು ವಿಧದ ಹೂಗಳಿಂದ ಐದು ಗುರುವಾರ ಐದು ದೇವಸ್ಥಾನಗಳಿಗೆ ಹೋಗಿ ದರ್ಶನ ಮಾಡ್ಕೊಂಬರೋದ್ರಿಂದ ಶಂಕರಾಚಾರ್ಯರಿರ್ಬೋದು, ರಾಮಾನುಜಾಚಾರ್ಯರಿರ್ಬೋದು, ದತ್ತಾತ್ರೇಯ ಇರ್ಬೋದು, ಹಾಗೆ ಐದು ಕ್ಷೇತ್ರಗಳ ದರ್ಶನ ಮಾಡಿಕೊಂಡು ನೀವು ಪ್ರ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ನೀವು ಏನು ಅಂತ ಹೇಳಿದ್ರೆ ಪೊಂಗಲ್ ಅಂದರೆ ಪೊಂಗಲನ್ನು ನೀವು ದಾನ, ಮನೆಯಿಂದ ಮಾಡ್ಕೊಂಡು ಹೋದಂಥ ಪೊಂಗಲನ್ನು, ಅದು ಸಿಹಿ ಪೊಂಗಲನ್ನು ದಾನ ಮಾಡೋದ್ರಿಂದ ಸಾಕಷ್ಟು ಶುಭ ಆಗುತ್ತೆ. ಹಾಗೆಯೇ ಈ ಒಂದು ಐದು ಗುರುವಾರ ಗುರುಗಳ ಸ್ತೋತ್ರ ಇರ್ಬೋದು. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ, ದಿಗಂಬರ ದಿಗಂಬರ ದತ್ತಾತ್ರೇಯ ದಿಗಂಬರ, ದಿಗಂಬರ ದಿಗಂಬರ ನರಸಿಂಹ ಸರಸ್ವತಿ ದಿಗಂಬರ, ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳ್ಕೊಳ್ಳಿ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ, ದಿಗಂಬರ ದಿಗಂಬರ ದತ್ತಾತ್ರೇಯ ದಿಗಂಬರ, ದಿಗಂಬರ ದಿಗಂಬರ ನರಸಿಂಹ ಸರಸ್ವತಿ ದಿಗಂಬರ, ಈ ಮಂತ್ರವನ್ನು ಹೇಳ್ಕೊಳ್ಳಿ. ಐದು ಗುರುವಾರ ಐದು ಗುರುಗಳ ದರ್ಶನ, ಶನಿಯ ಕಾಟನೂ ಹೊಟ್ಟೋಗುತ್ತೆ, ಗುರುಬಲನೂ ಬರುತ್ತೆ, ಗುರುಗಳಿಗೂ ಶಕ್ತಿ ಬರುತ್ತೆ, ತುಂಬನೂ ಒಳ್ಳೆಯದಾಗ್ತಕ್ಕಂಥ ಯೋಗ. ಸಾಧ್ಯವಾದರೆ ಐದು ಗುರುವಾರಗಳ ನಂತರ ಒಬ್ಬ ಸದ್ಬ್ರಾಹ್ಮಣನಿಗೆ ಅಥವಾ ಗುರುಗಳಿಗೆ ಒಬ್ಬ ಎಲ್ಲೋ ಒಂದು ಕಡೆ ಸದ್ಬ್ರಾಹ್ಮಣನಿಗೆ ಒಂದು ಹೊತ್ತಿನ ಊಟಕ್ಕೆ ಹಾಕ್ತಕ್ಕಂಥ ಎಲ್ಲ ಆಹಾರ ಪದಾರ್ಥಗಳನ್ನು ತೆಗೆದುಕೊಟ್ಬಿಟ್ರೆ, ಕೊಡಿಸಿ ಅವರ ಪಾದಸ್ಪರ್ಶ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ಶುಭ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ, ತುಂಬ ಒಳ್ಳೆಯದಾಗತ್ತೆ.